ಪ್ರಿಯ ವೀಕ್ಷಕರೇ, ಇವತ್ತಿನ ಎಪಿಸೋಡ್ನಲ್ಲಿ ಕಾಮ ಪಿಶಾಚಿಯ ಪಾಪಿ ಕೃತ್ಯಗಳ ಸತ್ಯದ ಅನಾವರಣಗಳ ಬಗ್ಗೆ ಹೇಳ್ತೀನಿ ಕೇಳಿ. Davanagere ಅಂದ್ರೆ ಯಾರಿಗ್ ಗೊತ್ತಿಲ್ಲ ಹೇಳಿ? ನೋಡದೇ ಇದ್ರೂ Davanagere ಬೆಣ್ಣೆ ದೋಸೆಯನ್ನ ತಿನ್ನದವರಿಲ್ಲ. ಬರೀ ದೋಸೆಯಿಂದಲೇ ಅಷ್ಟೊಂದು ಹೆಸರು ಮಾಡಿದೆ ಈ ಜಿಲ್ಲೆ. ಇಂತಹ ಸುಂದರ ಜಿಲ್ಲೆಯ ಚೆನ್ನಗಿರಿ ತಾಲೂಕಿನಲ್ಲಿ ಇಂಥದ್ದೊಂದು ಪಾಪಕೃತ್ಯ ನಡೀತಾ ಇತ್ತು ಅಂದ್ರೆ ಇದು ನಿಜಕ್ಕೂ ಅಲ್ಲಿನ ಜನತೆಗೆ ಶಾಕ್ ಕಣ್ರಿ. ವೀಕ್ಷಕರೇ, ಇವತ್ತಿನ ಈ ಕಾಮಪುರಾಣದ ಹೀರೋ ಕಾಮಕುಮಾರನ ಹೆಸರೇ ಅಮ್ಜದ್. ಚೆನ್ನಗಿರಿಯಲ್ಲಿ ಮೆಡಿಕಲ್ ಶಾಪ್ ಒಂದನ್ನ ಇಟ್ಕೊಂಡು ಜೀವನ ನಡೆಸ್ತಾ ಇದ್ದ. ಬರೀ ಸುಮ್ಮನೆ ಇದ್ದಿದ್ರೆ ಇವತ್ತು ಅಮ್ಜದ್ ಈ ಮಟ್ಟಕ್ಕೆ ಸುದ್ದಿಯಾಗ್ತಿರ್ಲಿಲ್ಲ ಬಿಡಿ. ಆತ ಮಾಡ್ತಿದ್ದ ಕಚಡ ಕೆಲಸಕ್ಕೆ ಇವತ್ತು ಬೆಲೆ ತೆತ್ತಿದ್ದಾನೆ. ಅಂದಹಾಗೆ ಈ ಸೈಕೋ ಮನಸ್ಥಿತಿಯ ಕಾಮರಾಜ ಅಮ್ಜದ್ಗೆ ಈಗಾಗಲೇ ಇಬ್ಬರು ಪತ್ನಿಯರು ಹಾಗೂ ಹೆಣ್ಣು ಮಕ್ಕಳಿದ್ದಾರೆ. ಆದ್ರೇನಂತೆ, ಇವನ ಕಾಮ ಚಪಲ ಹುಡುಗಿಯರನ್ನ ನೋಡಿದ್ರೆ ಜೊಲ್ಲು ಸುರಿಸೋದು ಮಾತ್ರ ಕಮ್ಮಿ ಇರಲಿಲ್ಲ. ತನ್ನ ಮೆಡಿಕಲ್ ಶಾಪ್ಗೆ ಬರೋ ಹೆಣ್ಣು ಮಕ್ಕಳು, ಹೆಂಗಸರು, ಆಂಟಿಯರೇ ಇವನ ಟಾರ್ಗೆಟ್. ಸ್ಕೂಲ್ ಹೆಣ್ಣು ಮಕ್ಕಳನ್ನು ಬಿಡದ ಈ ಕಾಮರಾಜ ಅದ್ ಹೇಗೋ ಬಂದವರನ್ನ ಪುಸ್ಲಾಯಿಸಿ ನೈಸಾಗಿ ತೆಳ್ಳನೆಯ ಬಣ್ಣ ಬಣ್ಣದ ಮಾತುಗಳನ್ನಾಡ್ತಾ ಇದ್ದ. ನಂತರ ಅವರ ಮೊಬೈಲ್ ನಂಬರ್ ತಗೊಂಡು ಪುಸಲಾಯಿಸಿ ಮೆಡಿಕಲ್ ಶಾಪ್ಗೆ ಕರೆಸಿಕೊಳ್ತಾ ಇದ್ದ. ಅಲ್ಲಿ ನಡೀತಿತ್ತು ಆತನ ಸರಸ ಸಲ್ಲಾಪ, ಬಲವಂತದ ಕಾಮಪುರಾಣ. ಬಲವಂತದಿಂದ ಸಣ್ಣ ಹೆಣ್ಣು ಮಕ್ಕಳು ಅನ್ನೋದನ್ನ ಲೆಕ್ಕಿಸದೆ ಪಾಪಿ ಅವರ ಮೇಲೆ ಸೆಕ್ಷುಯಲ್ ಹರಾಸ್ಮೆಂಟ್ ಕೊಡ್ತಿದ್ದ. ಅಮಾಯಕ ಹೆಣ್ಣು ಮಕ್ಕಳ ಬಟ್ಟೆ ಬಿಚ್ಚಿ ಸೈಕೋ ರೀತಿಯಲ್ಲಿ ವರ್ತಿಸ್ತಿದ್ದ. ಮಾತ್ರವಲ್ಲ, ಅದನ್ನ ಯಾರಿಗೂ ಗೊತ್ತಿಲ್ಲದೆ ತನ್ನ ಮೊಬೈಲ್ನಲ್ಲೇ ಚಿತ್ರೀಕರಿಸಿಕೊಳ್ತಿದ್ದ. ಸಣ್ಣ ಮಕ್ಕಳಿಗಂತೂ ಹೆದರ್ಸಿ ಬೆದರ್ಸಿ ತನ್ನ ಕಾಮದಾಹವನ್ನ ತೀರ್ಸ್ಕೊಳ್ತಾ ಇದ್ದ. ಹುಣಸೆ ಮರ ಮುಪ್ಪಾದ್ರೂ ಅದರ ಹುಳಿ ಮುಪ್ಪೆ ಅನ್ನೋ ಥರದಲ್ಲಿ ಇಬ್ಬರು ಹೆಂಡತಿಯರಿದ್ರು ಈ ಚಪಲ ಚೆನ್ನಿಗರಾಯನ ಚಪಲದ ಆಸೆ ಮಾತ್ರ ತೀರಿಲ್ಲ ಅಂತ ಕಾಣುತ್ತೆ. ಹೀಗೆ ವಿಡಿಯೋ ಮಾಡ್ತಿದ್ದವನೇ ಅವುಗಳನ್ನ ತನ್ನ ಮೊಬೈಲ್ಗೆ, ನಂತರ ತನ್ನ ಲ್ಯಾಪ್ಟಾಪ್ಗೂ ಡೌನ್ಲೋಡ್ ಮಾಡಿಕೊಂಡು ನೋಡ್ತಾ ವಿಕೃತ ಆನಂದ ಪಡೀತಿದ್ದ. ಮಾತ್ರವಲ್ಲ, ಈ ಹಿಂದೆ ಕೆಲವೊಂದು ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾಗಳಲ್ಲೂ ಹರಿಬಿಟ್ಟಿದ್ದಂತೆ. ವಿಕೃತ ಕಾಮಿ ಅಮ್ಜದ್ Davanagere ನಗರದ ದೇವರಾಜು ಅರಸು ಬಡಾವಣೆಯ ನಿವಾಸಿ. ಈ ಹಿಂದೆ ಶಾಲಾ ಬಾಲಕಿಯನ್ನ ಪುಸಲಾಯಿಸಿ ತನ್ನ ಹೀನ ಕೃತ್ಯಕ್ಕೆ ಬಳಸಿಕೊಂಡು ದೌರ್ಜನ್ಯ ಎಸಗಿದ್ದಂತೆ. ಇನ್ನು ವಿಶೇಷ ಅಂದ್ರೆ, ಈತನ ಲ್ಯಾಪ್ಟಾಪ್ ಪರಿಶೀಲಿಸಿದಾಗ ಅದರಲ್ಲಿ 60ಕ್ಕೂ ಹೆಚ್ಚು ಅಶ್ಲೀಲ ವಿಡಿಯೋಗಳಿದ್ವು. ಅದರಲ್ಲಿ ಇವನೇ ಮಾಡಿಕೊಂಡ ವಿಡಿಯೋನೂ ಸೇರಿತ್ತಂತೆ. ಹೀಗೆ ವಿಡಿಯೋ ನೋಡಿ ವಿಕೃತ ಆನಂದ ಪಡಿತಿದ್ದಂತೆ ಈ ಕಾಮ ಪಿಶಾಚಿ ಅಮ್ಜದ್. ಈಗಾಗಲೇ ಪೊಲೀಸರು ಈತನನ್ನ ಬಂಧಿಸಿದ್ದಾರೆ. ಚೆನ್ನಗಿರಿಯ ಸೀನ್ ಪೊಲೀಸ್ ಸ್ಟೇಷನ್ನಲ್ಲಿ ಪ್ರಕರಣ ದಾಖಲಾಗಿದೆ. ಜೊತೆಗೆ 67, 67A, 67B, IT ಕಾಯ್ದೆ ಕಲಂ ನಂಬರ್ 77 ಹಾಗೂ ಕಲಂ 4, 6, 14, 15 ಜೊತೆಗೆ 2012ರ ಪೋಕ್ಸೋ ಕಾಯ್ದೆ ಅನ್ವಯ ದೂರನ್ನ ದಾಖಲಿಸಿಕೊಂಡು ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಈತನ ಕಾಮದಾಟಕ್ಕೆ ಕೆರಳಿರುವ ಪೊಲೀಸರು ಈಗಾಗಲೇ ಅಮ್ಜದ್ಗೆ ಸರಿಯಾಗಿಯೇ ಟ್ರೀಟ್ಮೆಂಟ್ ಕೊಟ್ಟಿದ್ದಾರಂತೆ. ಏನೇ ಆಗಲಿ, ಇನ್ನಾದರೂ ನಮ್ಮ ಹೆಣ್ಣು ಮಕ್ಕಳು ಜಾಗೃತರಾಗಲಿ. ಈ ರೀತಿ ವಿಕೃತ ಮನಸ್ಸಿನ ಕಿಡಿಗೇಡಿಗಳಿಂದ ಆದಷ್ಟು ದೂರವಿರಿ. ಮೊಬೈಲ್ ಇದ್ದ ಮಾತ್ರಕ್ಕೆ ನಂಬರ್ ಕೊಟ್ಟು ಎಲ್ಲರೂ ಒಳ್ಳೆಯವರು ಅಂದ್ಕೊಳ್ಳೋದು ಶುದ್ಧ ತಪ್ಪು ಕಣ್ರಿ. ಇನ್ನಾದರೂ ಅಮ್ಜದ್ಗೆ ಕಾನೂನಿನ ಪ್ರಕಾರ ತಕ್ಕ ಶಿಕ್ಷೆ ಆಗಲಿ, ಇನ್ನಷ್ಟು ಹೆಣ್ಣು ಮಕ್ಕಳ ಜೀವನ ಹಾಳಾಗುವುದು ತಪ್ಪಲಿ ಅನ್ನೋ ಸಮಾಧಾನದೊಂದಿಗೆ ಇವತ್ತಿನ ಈ ಸ್ಟೋರಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಇದು ಇವತ್ತಿನ ಸುದ್ದಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ BHAVANA BELAGERE YouTube channel ಮತ್ತು ವಿಶಿಷ್ಟ ಅಚ್ಚರಿಯ ಸುದ್ದಿಗಳಿಗಾಗಿ HIBangalore ವಾರಪತ್ರಿಕೆ ಈಗಾಗಲೇ ರಾಜ್ಯಾದ್ಯಂತ ಮಾರುಕಟ್ಟೆಯಲ್ಲಿ ಲಭ್ಯ ಇದೆ. ಓದಿ ಹರಸಿ. ನಮಸ್ಕಾರ.